ಎಲ್ಲರಿಗೂ ನಮಸ್ಕಾರ. T2 live ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋವನ್ನು ಕೊನೆ ತನಕ ನೋಡಿ, ಹಾಗೆ ಹೊಸ ವಿಡಿಯೋದ ಅಪ್ಡೇಟ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಗೋಲ್ಡನ್ ಸ್ಟಾರ್ ಗಣೇಶ್ ಅಭಿನಯದ Krishnam pranaya sakhi cinema ಇನ್ನೇನು ತೆರೆ ಕಾಣಲು ಸಿದ್ಧವಾಗಿದೆ. ಇನ್ನು ಈ ಸಿನಿಮಾದ ದ್ವಾಪರ ದಾಟುತಾ ಹಾಡು ಸಖತ್ ಟ್ರೆಂಡಿಂಗ್ನಲ್ಲಿದೆ. ಸಾಮಾಜಿಕ ಜಾಲತಾಣದಲ್ಲಿ ಈ ಹಾಡಿನದ್ದೇ ಅಬ್ಬರವಾಗಿದೆ. ಕೇಳುಗರು ತಲೆದೂಗುವ ಈ ಹಾಡನ್ನು ಹೊಸ ಗಾಯಕ ಜಸ್ಕರಣ್ ಸಿಂಗ್ ಹಾಡಿದ್ದು, ಅರ್ಜುನ್ ಜನ್ಯ ಸಂಗೀತ ನೀಡಿದ್ದಾರೆ. ಮುಖ್ಯವಾಗಿ ವಿ ನಾಗೇಂದ್ರ ಪ್ರಸಾದ್ ಈ ಹಾಡಿಗೆ ಸಾಹಿತ್ಯ ಬರೆದಿದ್ದಾರೆ. ಸದ್ಯ ಟ್ರೆಂಡಿಂಗ್ನಲ್ಲಿರುವ ಈ ಹಾಡನ್ನು ಬರೆಯಲು ಎಷ್ಟು ಸಮಯ ತೆಗೆದುಕೊಂಡಿತು ಎಂಬುದನ್ನು ಸ್ವತಃ ನಾಗೇಂದ್ರ ಪ್ರಸಾದ್ ಅವರೇ ಹೇಳಿದ್ದಾರೆ. TV9 ಕನ್ನಡಕ್ಕೆ ನೀಡಿದ ಸಂದರ್ಶನದಲ್ಲಿ ಮಾತನಾಡಿದ ಅವರು, ಸಾಮಾನ್ಯವಾಗಿ ಎಲ್ಲ ಹಾಡುಗಳನ್ನು 5-10 ನಿಮಿಷದಲ್ಲಿ ಬರೆಯುತ್ತೇನೆ. ಈ ಹಾಡು ಬರೆಯಲು ಕೂಡ ಹೆಚ್ಚು ಸಮಯ ತೆಗೆದುಕೊಂಡಿಲ್ಲ. ಆದರೆ ಈ ಹಾಡಿಗೆ ಅರ್ಜುನ್ ಜನ್ಯ ಅವರ ಸಂಗೀತ ನಿರ್ದೇಶನ ಇತ್ತು. ಕಾಂಪೋಸಿಷನ್ ಜೊತೆ ಜೊತೆಗೆ ಈ ಹಾಡನ್ನು ಬರೆದಿರುವುದು ಎಂದರು. ಯಾವುದೇ ಸಿನಿಮಾ ಆಗಲಿ, ಯಾವುದೇ ಹಾಡಾಗಲಿ ಒಬ್ಬರಿಗೆ ಕ್ರೆಡಿಟ್ ಸಲ್ಲುವುದಿಲ್ಲ. ನಿರ್ದೇಶಕನಿಂದ ಹಿಡಿದು ಕೊರಿಯೋಗ್ರಾಫರ್ ತನಕ ಎಲ್ಲ ಶ್ರಮವೂ ಲೆಕ್ಕಕ್ಕೆ ಬರುತ್ತದೆ. ಒಂದು ಹಾಡಿಗೆ ಎಲ್ಲರ ಕೊಡುಗೆ ಇರುತ್ತದೆ. ಅವರು ಟ್ಯೂನ್ ಕೊಟ್ಟಿದ್ದಕ್ಕೆ, ನಾನು ಬರೆದಿದ್ದಕ್ಕೆ, ಅದಕ್ಕೆ ಸರಿಯಾಗಿ ಸೀನ್ ಸಿಕ್ಕಿರುವುದಕ್ಕೆ ಹಾಡು ಇಷ್ಟೊಂದು ಜನಪ್ರಿಯತೆ ಪಡೆದಿದೆ. ಇತ್ತೀಚೆಗೆ ನಾವು ಏನು ಮಾಡುತ್ತೇವೆ ಎಂದರೆ ಕಂಪೋಸಿಂಗ್ ಜೊತೆಗೆ ಹಾಡಿನ ಸಾಲು ಬರೆಯಲು ಶುರು ಮಾಡುತ್ತೇವೆ ಎಂದು ಹೇಳಿದರು. ಹಿಂದೆಲ್ಲ ಹಾಡು ಕೊಟ್ಟು ಸ್ವಲ್ಪ ದಿನ ಸಮಯ ತೆಗೆದುಕೊಳ್ಳುವುದು, ಯಾವಾಗಲೂ ಟ್ಯೂನ್ ಬರುತ್ತಿತ್ತು, ನಾನು ಸಮಯ ತೆಗೆದುಕೊಂಡು ಬರೆಯುತ್ತಿದ್ದೆ. ಈ ಸಿನಿಮಾದಲ್ಲಿ ಜೊತೆಯಲ್ಲೇ ಕುಳಿತುಕೊಂಡು ಮಾಡೋಣ ಅಂತ ಹೇಳಿದರು. ಹೀಗಾಗಿ ಅಲ್ಲಿ ಕಂಪೋಸಿಂಗ್ ಮಾಡುತ್ತಿದ್ದರು. ಅಲ್ಲಿಯೇ ಹಾಡಿನ ಸಾಲುಗಳನ್ನು ಅವರಿಗೆ ಕೊಡುತ್ತಿದ್ದೆ. ಈ ಹಾಡು ಹಾಗೆ ಆಗಿರುವಂಥದ್ದು. ಇಡೀ ಹಾಡು ಅಲ್ಲೇ ಕುಳಿತು ಮಾಡಿದ್ದು. ಅರ್ಜುನ್ ಬಹಳ ಸ್ಪೀಡಾಗಿ ಕಂಪೋಸ್ ಮಾಡುತ್ತಾರೆ. ಅಲ್ಲೇ ಈ ಹಾಡನ್ನು ಕಂಪೋಸ್ ಮಾಡಿದ್ರು. ನಾನು ಅಲ್ಲೇ ಸಾಲುಗಳನ್ನು ಬರೆದೆ. ಅಲ್ಲೇ ಸಿಂಗರ್ ಇರುತ್ತಾರೆ. ಅಲ್ಲೇ ಹಾಡಿ, ಅಲ್ಲೇ ಸಣ್ಣ ರಿದಮ್ ಕೂಡ ಹಾಕಿ ಅರ್ಜುನ್ ಹಾಡು ಸಿದ್ಧ ಮಾಡಿಕೊಳ್ಳುತ್ತಾರೆ. ನನ್ನ ಅಂದಾಜು ಅಬ್ಬಬ್ಬಾ ಅಂದರೆ 1-2 ಗಂಟೆಯಲ್ಲೇ ಈ ಹಾಡು ಸಿದ್ಧವಾಯಿತು ಎಂದು ಹೇಳಿದರು. ಇನ್ನು ಈ ಹಾಡು ಯೂಟ್ಯೂಬ್ನಲ್ಲಿ ಟ್ರೆಂಡಿಂಗ್ನಲ್ಲಿದೆ. ಈ ಹಾಡಿಗೆ ರೀಲ್ಸ್ ಮಾಡುವವರು ಹೆಚ್ಚಾಗಿದ್ದಾರೆ. ಇದೇ ಆಗಸ್ಟ್ 15ರಂದು Krishnam pranaya sakhi cinema ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗಲಿದೆ. ಇನ್ನು ಈ ದ್ವಾಪರ ದಾಟುತಾ ಹಾಡಿಗೆ ಅಭಿಮಾನಿಗಳು ಖುಷಿಗೊಂಡಿದ್ದಾರೆ. ವಿಶೇಷವಾಗಿ ಈ ಹಾಡಿನ ಸಾಹಿತ್ಯ ಇಷ್ಟಪಟ್ಟಿದ್ದಾರೆ. ಒಂದೇ ಒಂದು ಪರಭಾಷೆ ಬಳಸದೆ ಬಂದಂಥ ಅದ್ಭುತ ಕನ್ನಡ ಸಾಹಿತ್ಯ ಹಾಡು. ನಮ್ಮ ಕನ್ನಡ ಭಾಷೆ ಶಬ್ದ ಸಂಪತ್ತಿನ ಗಣಿ. ಬಗೆದಷ್ಟು ಬಂಗಾರ, ಕೇಳಿದಷ್ಟು ಇಂಚರ, ಸಾಹಿತ್ಯ ಸಾಗರ. ಬಹಳ ದಿನಗಳ ನಂತರ ಒಂದೊಳ್ಳೆ ಹಾಡು ಕನ್ನಡಕ್ಕೆ ಸಿಕ್ಕಿದೆ. ಬಹಳ ದಿನಗಳ ನಂತರ ಕನ್ನಡ ಸಿನಿಮಾದಲ್ಲಿ ಇಂತಹ ಅದ್ಭುತ ಸಾಹಿತ್ಯ ಕೇಳಿ ಬಹಳ ರೋಮಾಂಚನವಾಯಿತು ಎಂದೆಲ್ಲ ಅಭಿಮಾನಿಗಳು ಈ ಹಾಡನ್ನು ಮೆಚ್ಚಿ ಯೂಟ್ಯೂಬ್ನಲ್ಲಿ ಕಾಮೆಂಟ್ ಮಾಡಿದ್ದಾರೆ. ಸ್ನೇಹಿತರೆ, ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನೊಂದು ಹೊಸ ವಿಚಾರದೊಂದಿಗೆ ಮತ್ತೆ ಸಿಗುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.